ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ದಾವಣಗೆರೆಯ ಸಮಗ್ರ ಸುದ್ದಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆಯಲ್ಲಿ ಇತ್ತೀಚೆಗೆ ನಡೆದ ಕಾರ್ಯನಿರತ ಪತ್ರಕರ್ತರ ಮೂವತ್ತೆಂಟನೇ ರಾಜ್ಯ ಸಮ್ಮೇಳನ ಅಭೂತಪೂರ್ವಕವಾಗಿ ಯಶಸ್ವಿಯಾಗಿ ನಡೆದ ಸಂತಸದಲ್ಲಿ ರಾಜ್ಯ ಕಾರ್ಯನಿರತ ಪತ್ರಕರ್ತರಿಗೆ ಔತಣಕೂಟವನ್ನು ದಾವಣಗೆರೆ ಎಂ ಬಿ ಕಾಲೇಜ್ ಆವರಣದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ದಾವಣಗೆರೆ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶಾಮನೂರ್ ಶಿವಶಂಕರಪ್ಪನವರು ಮತ್ತು ರಾಜ್ಯ ಗಣಿ ಮತ್ತು ಭೂವಿಜ್ಞಾನ ಸಚಿವರಾದ ಮತ್ತು ಉತ್ತರ ಕ್ಷೇತ್ರದ ಶಾಸಕರೂ ಆಗಿರುವ ಶ್ರೀಯುತ ಎಸ್ ಎಸ್ ಮಲ್ಲಿಕಾರ್ಜುನ್ರವರಿಗೆ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ನಮ್ಮ ಪತ್ರಿಕೆ ಸೆವೆನ್ ಡೇಸ್ ವಾಯ್ಸ್ ಮತ್ತು ನಮ್ಮ seven days voice news YouTube ಚಾನಲನ್ನು ತಂಡವು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ಕಾವೇರಿ ಮಾತಾ ಪ್ಲಂಬರ್ ಕಾರ್ಮಿಕರ ಸಂಘ ದಾವಣಗೆರೆ ಇವತ್ತಿಗೆ ಹದಿಮೂರನೇ ವರ್ಷ ಮುಗೀತು. ಇವತ್ತಿನ ವಿಶೇಷ ಕಾರ್ಯಕ್ರಮ ಏನಂತ ಹೇಳಿದ್ರೆ, ವಿಶ್ವ ಪ್ಲಂಬರ್ ದಿನಾಚರಣೆ ಅಂತ ಹೇಳಿ ಪ್ರತಿ ಹನ್ನೊಂದನೇ ತಾರೀಕು ಮಾರ್ಚ್ ತಿಂಗಳಲ್ಲಿ ಪ್ರತಿ ವರ್ಷ ವರ್ಲ್ಡ್ನಲ್ಲೇ ಮಾಡ್ತಾ ಇದ್ದಾರೆ. ಅಂದ್ರೆ ಮೇ ಒಂದನೇ ತಾರೀಕಿಗೆ ಕಾರ್ಮಿಕ ದಿನಾಚರಣೆ ಇದೆಯಲ್ಲ, ಅದೇ ರೀತಿಯಾಗಿ ಹನ್ನೊಂದನೇ ತಾರೀಕು ಮೂರನೇ ತಿಂಗಳು ಪ್ರತಿ ವರ್ಷನೂ ಈ ಕಾರ್ಯಕ್ರಮವನ್ನ ವರ್ಲ್ಡ್ ಅಂತ ಮಾಡ್ತಾ ಇದ್ದಾರೆ. ಅದೇ ಕೂಡ ನಾವು ಎರಡ್ ಸಾವಿರದ ಹನ್ನ ಹನ್ನೆರಡರಿಂದ ಇಲ್ಲಿವರೆಗೂ ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಾ ಬಂದಿದ್ದೀವಿ. ಇವತ್ತೀಗ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಎಸ್ ಬಿ ರುದ್ರೇಶ್ ಅವರು, ಎಸ್ ಬಿ ರುದ್ರೇಶ್ ಅಂತ ಈಗ ಅಧ್ಯಕ್ಷರು, ಉಪಾಧ್ಯಕ್ಷ ಎಸ್ ಶರಣಪ್ಪ ಅಂತೇಳಿ, ಕಾರ್ಯದರ್ಶಿ ಎಸ್ ಹೊಳಬಸಪ್ಪ, ಸ- ನಿರ್ದೇಶಕರಾದ Chandru, K G D K G D Basavaraj K G D Basavaraju, H R bus ಸಂಘಟನಾ ಕಾರ್ಯದರ್ಶಿ, ನಿರ್ದೇಶಕರು ಮುತ್ತೇಶ್ ಅಂತೇಳಿ, ಉಪಾಧ್ಯಕ್ಷರು ರಾಜು ಅಂತೇಳಿ, ಸಂಘಟನಾ ಕಾರ್ಯದರ್ಶಿ ಅಣ್ಣಪ್ಪ ಅಂತೇಳಿ, ನಿರ್ದೇಶಕರು ಗಿರೀಶ್ ಅಂತೇಳಿ, ಇನ್ನೊಬ್ರು ನಮ್ಮ ಉಪಾಧ್ಯಕ್ಷರು ಶರಣಪ್ಪ ಎಸ್ ಎಸ್ ಎಂ ಸಿದ್ಲಿಂಗಪ್ಪ ಅಂತೇಳಿ ಹೋಗ್ಯಾರಲ್ಲಿ. ಆ, ಅದ್ರ ಜೊತೆಗೆ ವಿಶೇಷವಾಗಿ ಈ ಕಾರ್ಯಕ್ರಮ ಅಂದ್ರೆ ವಿಶ್ವ ಪ್ಲಂಬರ್ ದಿನಾಚರಣೆಯನ್ನ ನಾವು ಪ್ರತಿ ವರ್ಷನೂ ಆಚರಣೆ ಮಾಡೋ ಉದ್ದೇಶ ಏನು ಅಂದ್ರೆ, ಒಂದು ಜನಗಳಿಗೆ ಅಂದ್ರೆ ನಮ್ಮೆಲ್ಲ ಕಸ್ಟಮರ್ಗಳಿಗೆ ನಲ್ಲಿ ನೀರನ್ನ ನಾವು ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅನ್ನೋದು. ಯಾಕಂದ್ರೆ ಇವತ್ತು ನೀರಿನ ಬಹಳ ಅಭಾವ ಇರೋದ್ರಿಂದ ನಾವು ಪ್ರತಿ ವರ್ಷನೂ ಸನ್ಮಾನ ಮಾಡ್ಕೊಂತ ಬಂದಿದ್ದೀವಿ. ಈಗ ಹದಿಮೂರನೇ ತಾರೀಕಿಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ನಾಳೆ ನಾಡ್ದ. ಆ ಕಾರ್ಯಕ್ರಮದಲ್ಲಿ ಸನ್ಮಾನ ಕೂಡ ಕೆಲವರಿಗೆ ಇದೆ, ಹಿರಿಯ ಪ್ಲಂಬರ್ಗಳಿಗೆ. ಹಂಗಾಗಿ ತಮ್ಮ ವೈಯಕ್ತಿಕ ವಿಚಾರವಾಗಿ ಬಹಳ ವಿಶೇಷವಾಗಿ ಪ್ರತಿ ವರ್ಷ ಮಾಡೋದ್ರಿಂದ ಹಿರಿಯ ಪ್ಲಂಬರ್ಗಳಿಗೆ, ಹಿರಿಯ ಎಲ್ಲಾ ಕೆಲಸಗಾರಿಗೂ ಮಾಡ್ತಾ ಬಂದಿದ್ದೀವಿ ಸನ್ಮಾನವನ್ನ. ಸನ್ಮಾನ ಆಮೇಲೆ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಾ ಬಂದಿದ್ದೀವಿ, ಹಣಕಾಸು ವ್ಯವಸ್ಥೆ ಮಾಡಿದ್ದೀವಿ ಅಂಗವಿಕಲರಿಗೆ. ಆಮೇಲೆ ನಮ್ಮ ಹುಚ್ಚನಾಗಲಿಂಗ ಮಠದಲ್ಲಿ ಬೆಡ್ಶೀಟ್ ಕೊಡೋ ಮುಖಾಂತರ, ಅದ್ರ ಜೊತೆಗೆ ಪುಟ್ಟರಾಜಗಳ ಆಶ್ರಮದಲ್ಲಿ ಪ್ರಸಾದ ಕೊಡೋ ವ್ಯವಸ್ಥೆ ಮುಖಾಂತರ ಈ ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತಾ ಬಂದಿದ್ದೀವಿ. ಈ ವರ್ಷನೂ ಕೂಡ ನಮ್ಮ ದುರ್ಗಮ್ಮ ಜಾತ್ರೆ ಒಂದ್ ತಿಂಗಳು ಲೇಟ್ ಮಾಡ್ತಾ ಇದ್ದೀವಿ. ಇವಾಗ ಸಂಕ್ಷಿಪ್ತವಾಗಿ ಆಫೀಸಲ್ಲೇ ಪೂಜೆಯನ್ನ ಮಾಡಿದ್ದೀವಿ. ಒಂದ್ ಎರಡು ನಿಮಿಷ ನಮ್ಮ ಉಪ ಅಧ್ಯಕ್ಷರು ಕೂಡ ಮಾತಾಡ್ತಾರೆ.
ದಾವಣಗೆರೆ ಜಿಲ್ಲಾ ಕಾವೇರಿ ಮಾತಾ ಪ್ಲಂಬರ್ ಕಾರ್ಮಿಕರ ಸಂಘದ ಅಧ್ಯಕ್ಷ ನಾನು ಲಕ್ಷ್ಮೀ ರುದ್ರೇಶ್ ಅಂತೇಳಿ. ಈಗ ವಿಶ್ವ ಪ್ಲಂಬರ್ ದಿನಾಚರಣೆ ಇರೋದ್ರಿಂದ ಇವತ್ತು ಆ, ನಾವು ನಾ- ನಾಳೆ ಅನ್ಕೊಂಡಿದ್ದೀವಿ. ಇವತ್ತು ನಾವು ಸಂಕ್ಷಿಪ್ತವಾಗಿ ಇವತ್ತು ಪೂಜೆ ಮಾಡಿ ಬುಧವಾರ ಹದಿಮೂರನೇ ತಾರೀಕು ಇದೇ ನಮ್ಮ ಕೆಳಗಡೆ ಆಫೀಸ್ನಲ್ಲಿ ಒಂದು I D card ಕೊಡೋ ಮುಖಾಂತರ ನಮ್ಮ ವಿಶ್ವ ಪ್ಲಂಬರ್ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಒಂದು ಅರವತ್ತರಿಂದ ಎಪ್ಪತ್ತು ಜನಕ್ಕೆ ನಮ್ಮ ಪ್ಲಂಬರ್ಗಳಿಗೆ ಐಡೆಂಟಿ ಕಾರ್ಡ್ ವಿತರಣೆ ಮಾಡ್ತಾ ಇದೀವಿ. ನಮ್ಮ ಸಂಘದ ಗುರುತಿನ ಚೀಟಿ, ಆ ಎಲ್ಲಾ ಪ್ಲಂಬರ್ಗಳು ಗುರುತಿನ ಚೀಟಿಯನ್ನ ಐಡೆಂಟಿ ಕಾರ್ಡ್ ಹಾಕೊಂಡೇ ಮನೆಯಿಂದ ಹೊರಗಡೆ ಬರ್ಬೇಕು. ಎನಿ ಒಂದ್ ಏನೇ ಒಂದು ತೊಂದರೆ ಆದ್ರೂ ಕೂಡ ಆ I D card ಮುಖಾಂತರದಿಂದ ಅವ್ರ ಮನೆಯಲ್ಲಿ ಅವ್ರ ಮನೆ ಫೋನ್ ನಂಬರ್ ಇರುತ್ತೆ, ಅವ್ರ ಮನೆಯಲ್ಲಿ ಫೋನ್ ಮಾಡೋ ಮುಖಾಂತರ ಅವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ನಮ್ಮ ಸಂಘದ ವತಿಯಿಂದ I D ಕಾರ್ಡ್ಗಳನ್ನ ಮಾಡ್ಕೊಡ್ತಾ ಇದ್ದೀವಿ. ನಾಳೆ ಹದಿಮೂರನೇ ತಾರೀಕು ಇದೇ ನಮ್ಮ ಕೆಳಗಡೆ ಆಫೀಸ್ ಕಚೇರಿ ಇದೆ, ಆ ಕಚೇರಿಯಲ್ಲಿ ನಾವು ಐಡೆಂಟಿ ಕಾರ್ಡ್ ವಿತರಣೆ ಮಾಡ್ತಾ ಇದ್ದೀವಿ.
ದಾವಣಗೆರೆಯ ಜನತಾ ಬಜಾರ್ ಕಟ್ಟಡದಲ್ಲಿ ಇರುವ ಕಾವೇರಿ ಮಾತಾ ಪ್ಲಂಬರ್ ಕಾರ್ಮಿಕ ಸಂಘದ ಕಚೇರಿಯಲ್ಲಿ ಹದಿಮೂರು ವರ್ಷಗಳಿಂದ ಆಚರಿಸುತ್ತಾ ಬಂದಿರುವ ಪ್ಲಂಬರ್ ಕಾರ್ಮಿಕರ ದಿನಾಚರಣೆಯನ್ನು ಆಚರಿಸಲಾಯಿತು.
ಕಾವೇರಿ ಮಾತಾ ಪ್ಲಂಬರ್ ಸಂಘದ ಕಾರ್ಯದರ್ಶಿ. ಈ ಒಂದು ಪ್ಲಂಬರ್ ದಿನಾಚರಣೆಯನ್ನು ಈ ಹಿಂದೆ ಸುಮಾರು ಗ್ರ್ಯಾಂಡ್ ಆಗಿ ಮಾಡಿದ್ವಿ ರೇಣುಕಾ ಮಂದಿರದಲ್ಲಿ ಮತ್ತೆ ಯುವ ಭಾರತಿ ಇದರಲ್ಲಿ ತುಂಬಾ ಗ್ರ್ಯಾಂಡ್ ಆಗಿ ಮಾಡಿದ್ವಿ.
ಪ್ಲಂಬರ್ ಕಾರ್ಮಿಕರ ಸಾಧಕ ಬಾಧಕಗಳನ್ನು ನೋಡಿಕೊಳ್ಳುತ್ತಾ ಬಂದಿರುವ ಈ ಸಂಘವು ಸಂಘದ ಉದ್ದೇಶಗಳನ್ನು ಪ್ರಧಾನ ಕಾರ್ಯದರ್ಶಿಗಳಾದ ಶಿವಕುಮಾರ್ ಡಿ ಶೆಟ್ಟರ್ ಅವರು ತಿಳಿಸಿರುತ್ತಾರೆ.
ಆ ತರ ಈ ವರ್ಷನೂ ಮಾಡ್ಬೇಕಂದ್ರೆ ಕಾರಣಾಂತರದಿಂದ ನೀರಿನ ಸ್ಥಿತಿ ಮತ್ತು ದುರ್ಗಮ್ಮ ಜಾತ್ರೆ ಬಂದಿರೋದ್ರಿಂದ ಆ ಒಂದು ಕಾರ್ಯಕ್ರಮವನ್ನು
ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾದ ಎಸ್ ವಿ ರುದ್ರೇಶ್, ಕಾರ್ಯದರ್ಶಿ ಎಸ್ ಹಳೆಬಸಪ್ಪ,
ಅಂತಾರೆ.
ಯೂಟ್ಯೂಬರ್ ಚಾನಲ್ ಚಾನಲ್
ಉಪಾಧ್ಯಕ್ಷರಾದಂಥ ಶರಣಪ್ಪ ಸಿದ್ಲಿಂಗಪ್ಪ, ಖಜಾಂಚಿ ಕೆ ಜಿ ಬಸವರಾಜ್, ಸಂಘಟನಾ ಕಾರ್ಯದರ್ಶಿ ಎಚ್ ಆರ್
Seven days ಆಯ್ತು.
seven days voice ಅವರಿಗೆ ಒಂದು ಸಂಘದ ಪರವಾಗಿ ಪೂರ್ವಕದ ಸ್ವಾಗತ ಕೋರ್ತಾ, ಆ, ನಮ್ಮ ಕಾರ್ಮಿಕರ ಸಂಘ ಉತ್ತಮ ರೀತಿಯಿಂದ ನಡೀತಾ ಐತಿ.
Basavaraj Annappa, ನಿರ್ದೇಶಕರಾದಂಥ S Chandrashekhar, I M Girish, Veeresh Muttagi ಮತ್ತು ಉಪಾಧ್ಯಕ್ಷರಾದ ರಾಜು ಎಸ್ ರವರು ಭಾಗವಹಿಸಿದ್ದರು.
ಇದೇ ರೀತಿ ಮುಂದಿನ ರೀತಿಯಲ್ಲಿ ಇನ್ನೂ ಎತ್ತರವಾಗಿ ಬೆಳಬೇಕಂತ ಎಲ್ಲರ ನಮ್ಮ ಸಂಘದ ಪದಾಧಿಕಾರಿಗಳು ಪದಾಧಿಕಾರಿಗಳು ಆ, ಮನಸ್ಸಲ್ಲಿ ಐತಿ. ಆ ಕಾರ್ಯಕ್ರಮ, ಮುಂದಿನ ಕಾರ್ಯಕ್ರಮವನ್ನ ತುಂಬಾ ಯಶಸ್ವಿಯಾಗಿ ಆ, ಮಾಡ್ಬೇಕು. ಆ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡಕ್ಕೆ ಆ, ಈ ಚಾನೆಲ್ನವರು ಬಂದು ಈ ಕಾರ್ಯಕ್ರಮವನ್ನು, ಮುಂದಿನ ಕಾರ್ಯಕ್ರಮವನ್ನ ನಡೆಸ್ಕೊಡ್ಬೇಕಂತ ನಾವು ಕೇಳ್ಕೊಂತಿದ್ದೇವೆ.
ರಾಜ್ಯ ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿ ಪಕ್ಷವು ರಾಜ್ಯ ಕಾಂಗ್ರೆಸ್ ಸರ್ಕಾರವನ್ನು ಬೀಳಿಸಲು ಶಾಮನೂರು ಶಿವಶಂಕರಪ್ಪನವರ ಮುಖಾಂತರ ಐವತ್ತು ಕೋಟಿ ರೂಪಾಯಿ ಆಫರ್ ಇಟ್ಟಿದ್ದರು ಎನ್ನುವ ಆರೋಪದ ಬಗ್ಗೆ ಮಾತನಾಡಿದ ದಾವಣಗೆರೆ ಕ್ಷೇತ್ರದ ಶಾಸಕರಾದ ಶಾಮನೂರು ಶಿವಶಂಕರಪ್ಪನವರು ಈ ಆರೋಪವನ್ನು ತಳ್ಳಿ ಹಾಕಿ, ಈ ಆರೋಪವನ್ನು ಯಾರು ಮಾಡಿದ್ದಾರೋ ಅವರನ್ನೇ ಕೇಳಿ ಎಂದು ಖಡಕ್ಕಾಗಿ ಪತ್ರಕರ್ತರಿಗೆ ಉತ್ತರಿಸಿದರು.
ನಮಸ್ಕಾರ.
ಫಿಕ್ಸ್ ಅನ್ನಕತ್ತಾರ ವರದಣ್ಣ, ವರದಣ್ಣ ಫಿಕ್ಸ್ ಅನ್ನಕತ್ತಾರ ಸಿದ್ದಣ್ಣರಿಗೆ.